ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರ ಕಾಂಡದಲ್ಲಿ ಯಕ್ಷರೊಡನೆ ರಾವಣನ ಸೈನಿಕರ ಯುದ್ಧ, ಯಕ್ಷರ ಪರಾಜಯ ಎಂಬ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಅಗಸ್ತ್ಯರು ಮುಂದುವರಿದು ಹೇಳುತ್ತಾರೆ, ತತಃ ತತಃ ಚ ಸಚಿವೈ ಸಾರ್ಧಂ ಷಡ್ಭಿರ್ನಿತ್ಯ ಬಲೋದ್ಧತಃ ಮಹೋದರ ಪ್ರಹಸ್ತಾಭ್ಯಾಂ ಮಾರೀಚ ಶುಕಸಾರಣೈಃ ಧೂಮ್ರಾಕ್ಷೇಣ ಚ ವೀರೇಣ ನಿತ್ಯಂ ಸಮರಗರ್ಧಿನ ವ್ರತಃ ಸಂಪ್ರ ವ್ರತಃ ಸಂಪ್ರಯಯೌ ಶ್ರೀಮಾನ್ ಕ್ರೋಧಾಲ್ಲೋಕಾನ್ ಲೋಕಾನ್ ದಹನ್ನಿವ. ರಘುನಂದನನೇ, ವರದ ಬಲದಿಂದಲೂ ಬಾಹುಬಲದಿಂದಲೂ ಮದೋನ್ಮತ್ತನಾಗಿದ್ದ ದಶಕಂಠನು ಮಹೋದರ, ಪ್ರಹಸ್ತ, ಮಾರೀಚ, ಶುಕ, ಸಾರಣ, ಯುದ್ಧಪ್ರಿಯನಾದ ಧೂಮ್ರಾಕ್ಷ ಈ ಆರು ಮಂದಿ ಮಂತ್ರಿಗಳಿಂದ ಪರಿವೃತನಾಗಿ ಕ್ರೋಧದಿಂದಲೇ ಲೋಕಗಳೆಲ್ಲವನ್ನೂ ಸುಟ್ಟು ಬಿಡುವನೋ ಎಂಬಂತೆ ಲಂಕಾಪಟ್ಟಣದಿಂದ ಹೊರಟನು. ಆತನು ಹಲವಾರು ನಗರಗಳನ್ನು, ನದಿಗಳನ್ನು, ಪರ್ವತಗಳನ್ನು, ವನಗಳನ್ನು ಮತ್ತು ಉಪವನಗಳನ್ನು ದಾಟಿ ಮುಹೂರ್ತ ಮಾತ್ರದಲ್ಲಿ ಅನುಯಾಯಿಗಳೊಡನೆ ಕೈಲಾಸ ಪರ್ವತವನ್ನು ಸೇರಿದನು. ದುರಾತ್ಮನಾದ ರಾಕ್ಷಸೇಂದ್ರನಾದ ರಾವಣನು ಯುದ್ಧ ಮಾಡುವ ಉತ್ಸಾಹದಿಂದ ಮಂತ್ರಿಗಳೊಡನೆ ಕೈಲಾಸ ಪರ್ವತಕ್ಕೆ ಬಂದಿರುವನೆಂಬ ವಾರ್ತೆಯು ಅಲ್ಲಿದ್ದ ಯಕ್ಷ ನಾಯಕರಿಗೆ ತಿಳಿಯಿತು. ಆದರೆ ಅವರು ರಾವಣನನ್ನು ಎದುರಿಸುವಷ್ಟು ಸಮರ್ಥರಾಗಿರಲಿಲ್ಲ. ಮೇಲಾಗಿ ಬಂದಿದ್ದವನು ತಮ್ಮ ರಾಜನಾದ ಕುಬೇರನ ತಮ್ಮನೇ ಆಗಿದ್ದನು. ಈ ವಿಷಯವನ್ನು ಅರಿತಿದ್ದ ಯಕ್ಷರು ಕುಬೇರನ ಬಳಿಗೆ ಧಾವಿಸಿದರು. ರಾವಣೇಶ್ವರನ ಅಭಿಪ್ರಾಯವನ್ನು ಕುಬೇರನಿಗೆ ತಿಳಿಸಿದರು. ಒಡನೆಯೇ ಕುಬೇರನು ಯುದ್ಧಕ್ಕೆ ಸಿದ್ಧರಾಗುವಂತೆ ಯಕ್ಷರಿಗೆ ಆಜ್ಞಾಪಿಸಿದನು. ಯಕ್ಷರು ಪರಮಹರ್ಷಿತರಾಗಿ ಕುಬೇರನ ಜೊತೆಯಲ್ಲಿ ಯುದ್ಧಕ್ಕೆ ಹೊರಟರು. ಯಕ್ಷರಾಜನ ಸೈನಿಕರ ದರ್ಪವು ಪರ್ವಕಾಲದ ಸಮುದ್ರದಂತೆ ವೃದ್ಧಿಸುತ್ತಿದ್ದಿತು. ಅದರ ವೇಗದಿಂದ ಪರ್ವತವೇ ಅಲ್ಲಾಡುತ್ತಿದೆಯೋ ಎಂಬಂತೆ ಕಾಣುತ್ತಿದ್ದಿತು. ಅನಂತರ ಯಕ್ಷರಿಗೂ ರಾಕ್ಷಸರಿಗೂ ಘೋರವಾದ ಯುದ್ಧವು ಪ್ರಾರಂಭವಾಯಿತು. ಯಕ್ಷ ಸೈನಿಕರ ಸತತ ಪ್ರಹಾರದಿಂದ ರಾವಣನ ಮಂತ್ರಿಗಳು ವ್ಯಥಿತರಾದರು. ತನ್ನ ಸೈನಿಕರಿಗಾದ ದುರ್ದಶೆಯನ್ನು ಕಂಡು ದಶಗ್ರೀವನು ಹರ್ಷೋತ್ಸಾಹದಾಯಕವಾದ ಗರ್ಜನೆಗಳನ್ನು ಮಾಡುತ್ತಾ ಸೈನಿಕರನ್ನು ಹುರಿದುಂಬಿಸುತ್ತಾ ರೋಷಪೂರ್ವಕವಾಗಿ ಯಕ್ಷರ ಮೇಲೆ ನುಗ್ಗಿದನು. ನಿಶ್ಚಯವಾಗಿಯೂ ರಾವಣನ ಸಚಿವರು ಭಯಂಕರ ಪರಾಕ್ರಮಿಗಳಾಗಿದ್ದರು. ಒಬ್ಬೊಬ್ಬ ಸಚಿವನು ಒಂದು ಸಾವಿರ ಯಕ್ಷರನ್ನು ಎದುರಿಸಿ ಯುದ್ಧ ಮಾಡುತ್ತಿದ್ದನು. ಆ ಸಮಯದಲ್ಲಿ ಗದೆಗಳಿಂದಲೂ ಮುಸಲಗಳಿಂದಲೂ ಕತ್ತಿಗಳಿಂದಲೂ ಶಕ್ತ್ಯಾಯುಧಗಳಿಂದಲೂ ಪ್ರಹರಿಸಲ್ಪಡುತ್ತಿದ್ದ ರಾವಣನು ಯಾವುದನ್ನೂ ಲೆಕ್ಕಿಸದೆ ಯಕ್ಷ ಸೈನ್ಯದೊಳಗೆ ನುಗ್ಗಿ ಹೋಗುತ್ತಿದ್ದನು. ಮಳೆಗರೆಯುವ ಮೇಘಗಳ ಜಲಧಾರೆಗಳಿಂದ ದಾರಿ ಹೋಕರು ತಡೆಯಲ್ಪಡುವಂತೆ ಯಕ್ಷರು ರಾವಣನನ್ನು ತಡೆಯುತ್ತಿದ್ದರು ಮತ್ತು ಉಸಿರಾಡಲಾಗದಂತೆ ಯಕ್ಷ ಸೈನಿಕರು ಅವನನ್ನು ನಾನಾ ಪ್ರಹಾರಗಳಿಂದ ಸತತವಾಗಿ ಪ್ರಹರಿಸುತ್ತಿದ್ದರು. ಮೇಘಗಳಿಂದ ಸುರಿಸಲ್ಪಡುವ ನೂರಾರು ಸಾವಿರಾರು ಜಲಧಾರೆಗಳಿಂದಲೂ ಪರ್ವತವು ವಿಚಲಿತವಾಗದಂತೆ ಯಕ್ಷರ ಸತತವಾದ ಶಸ್ತ್ರ ಪ್ರಹಾರಗಳಿಂದಲೂ ರಾವಣನು ವಿಚಲಿತನಾಗಲಿಲ್ಲ. ಅವನಿಗೆ ಅದರಿಂದ ವ್ಯಥೆಯೂ ಉಂಟಾಗಲಿಲ್ಲ. ಮಹಾಕಾಯನಾದ ರಾವಣನು ಕಾಲದಂಡಕ್ಕೆ ಸಮಾನವಾಗಿದ್ದ ಭಯಂಕರವಾದ ಗದೆಯನ್ನೆತ್ತಿಕೊಂಡು ಯಕ್ಷರ ಸೈನ್ಯದೊಳಗೆ ನುಗ್ಗಿ ಕ್ಷಣಮಾತ್ರದಲ್ಲಿ ಯಕ್ಷ ಸೈನಿಕರನ್ನು ಯಮಲೋಕಕ್ಕೆ ಕಳುಹಿಸುತ್ತಿದ್ದನು. ಗಾಳಿಯಿಂದ ಪ್ರಜ್ವಲಿಸುವ ಅಗ್ನಿಯು ವಿಶಾಲವಾದ ಒಣ ಮರಗಳ ಕಾಡನ್ನು, ಒಣಗಿದ ಕಟ್ಟಿಗೆಯ ರಾಶಿಗಳನ್ನು ಭಸ್ಮ ಮಾಡಿಬಿಡುವಂತೆ ವ್ಯಾಕುಲಗೊಂಡಿದ್ದ ಯಕ್ಷ ಸೈನಿಕರನ್ನು ರಾವಣನು ಸುಟ್ಟು ಭಸ್ಮ ಮಾಡಿದನು. ಬಿರುಗಾಳಿಗಳಿಂದ ಮೋಡಗಳು ಚದುರಿಸಲ್ಪಡುವಂತೆ ಮಹಾಮಾತ್ಯರಾದ ಮಹೋದರ ಶುಕ ಸಾರಣರಿಂದ ಯಕ್ಷರು ಧ್ವಂಸ ಮಾಡಲ್ಪಟ್ಟು ಅಲ್ಪಸಂಖ್ಯಾತರಾಗಿ ಉಳಿದುಕೊಂಡರು. ಅಪಾರವಾಗಿದ್ದ ಯಕ್ಷ ಸೈನ್ಯದಲ್ಲಿ ಅಳಿದುಳಿದವರ ಅಳಿದುಳಿದವರ ಸಂಖ್ಯೆಯು ಬಹಳ ಕಡಿಮೆಯಾಗಿದ್ದಿತು. ಕೆಲವರು ಶಸ್ತ್ರಗಳ ಪ್ರಹಾರಗಳಿಂದ ಕೈಕಾಲುಗಳನ್ನು ಕಳೆದುಕೊಂಡು ರಣಾಂಗಣದಲ್ಲಿ ಬಿದ್ದಿದ್ದರು. ಕೆಲವರು ಸೈನಿಕರು ಕುಪಿತರಾಗಿ ಅವಡುಗಚ್ಚುತ್ತಿದ್ದರು. ಕೆಲವರು ಬಹಳವಾಗಿ ಆಯಾಸಗೊಂಡು ಆಶ್ರಯಕ್ಕಾಗಿ ಒಬ್ಬರು ಮತ್ತೊಬ್ಬರನ್ನು ತಬ್ಬಿಕೊಂಡಿದ್ದರು. ಶಸ್ತ್ರಾಸ್ತ್ರಗಳನ್ನು ಕಳೆದುಕೊಂಡಿದ್ದ ಕೆಲವರು ಯಕ್ಷ ಸೈನಿಕರು ನದಿಯ ಪ್ರವಾಹದಿಂದ ತೀರ ಪ್ರದೇಶವು ಕೊಚ್ಚಿ ಹೋಗುವಂತೆ ಕುಸಿದು ಬೀಳುತ್ತಿದ್ದರು. ಯುದ್ಧ ಮಾಡುತ್ತಾ ಹತರಾಗಿ ಸ್ವರ್ಗಕ್ಕೆ ಹೋಗುತ್ತಿದ್ದ ಯಕ್ಷರಿಂದಲೂ ಯುದ್ಧವನ್ನು ನೋಡುತ್ತಿದ್ದ ಋಷಿಗಳ ಸಮೂಹಗಳಿಂದಲೂ ತುಂಬಿ ಹೋಗಿದ್ದ ಆಕಾಶವು ಅತ್ಯಂತ ನಿಬಿಡವಾಗಿದ್ದಿತು. ಮಹಾಬಾಹುವಾದ ಧನಾಧ್ಯಕ್ಷನು ತಾನು ಕಳುಹಿಸಿದ್ದ ಯಕ್ಷ ಸೈನಿಕರೆಲ್ಲರೂ ಭಗ್ನರಾದುದನ್ನು ಕಂಡು ಮಹಾಬಲರಾದ ಇತರ ಯಕ್ಷರಾಜರನ್ನು ರಾವಣನೊಡನೆ ಯುದ್ಧ ಮಾಡಲು ಕಳುಹಿಸಿಕೊಟ್ಟನು. ಕುಬೇರನ ಆಜ್ಞೆಯಂತೆ ಸಂಯೋಧ ಕಂಟಕನೆಂಬ ಯಕ್ಷನು ವಿಶಾಲವಾದ ಸೈನ್ಯದೊಡನೆಯೂ ಆನೆ, ಕುದುರೆ ಮುಂತಾದ ವಾಹನಗಳೊಡನೆಯೂ ರಾವಣನೊಡನೆ ಯುದ್ಧ ಮಾಡುವ ಸಲುವಾಗಿ ಆಗಮಿಸಿದನು. ಅವನು ಯುದ್ಧಕ್ಕೆ ಬರುತ್ತಿದ್ದಂತೆಯೇ ಮಹಾವಿಷ್ಣುವಿನಂತೆ ಮಾರೀಚ ರಾಕ್ಷಸನನ್ನು ಚಕ್ರದಿಂದ ಪ್ರಹರಿಸಿದನು. ಅದರಿಂದ ಗಾಯಗೊಂಡ ಮಾರೀಚನು ಪುಣ್ಯವು ಕ್ಷೀಣಿಸಿದ ನಂತರ ಸ್ವರ್ಗಲೋಕದಲ್ಲಿರುವ ಗ್ರಹವು ಭೂಮಿಗೆ ಬೀಳುವಂತೆ ಕೈಲಾಸ ಪರ್ವತದಿಂದ ಕೆಳಗುರುಳಿದನು. ಮುಹೂರ್ತಾನಂತರ ಪುನಃ ಎಚ್ಚರಗೊಂಡ ಮಾರೀಚನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಯಕ್ಷರಾಜನೊಡನೆ ಯುದ್ಧ ಮಾಡಲು ಉಪಕ್ರಮಿಸಿದನು. ಯಕ್ಷನು ಮಾರೀಚನ ಪ್ರಹಾರವನ್ನು ಸಹಿಸಿಕೊಳ್ಳಲಾರದೆ ಪಲಾಯನ ಮಾಡಿದನು. ಅನಂತರ ರಾವಣನು ಸುವರ್ಣದಿಂದ ಚಿತ್ರಿತವಾಗಿ ಮಾಡಲ್ಪಟ್ಟಿದ್ದ ವೈಡೂರ್ಯ ರಜತಗಳಿಂದಲೂ ಸಮಲಂಕೃತವಾಗಿದ್ದ ಮಹಾದ್ವಾರವನ್ನು ಪ್ರವೇಶಿಸಿದನು. ಅದು ಕಾವಲುಗಾರರ ಗಡಿ ಪ್ರದೇಶವಾಗಿತ್ತು. ಆ ಮಹಾದ್ವಾರದಲ್ಲಿ ದ್ವಾರಪಾಲಕರು ಪಹರೆ ಕಾಯುತ್ತಿದ್ದರು. ಹಾಗೆ ಪ್ರವೇಶಿಸುತ್ತಿದ್ದ ದಶಗ್ರೀವನನ್ನು ಸೂರ್ಯಭಾನು ಎಂಬ ಹೆಸರಿನ ದ್ವಾರಪಾಲಕನು ತಡೆದು ನಿಲ್ಲಿಸಿದನು. ದ್ವಾರಪಾಲಕನಿಂದ ತಡೆಯಲ್ಪಡುತ್ತಿದ್ದರು ರಾಕ್ಷಸ ರಾಜನು ಮುನ್ನುಗ್ಗಿ ಹೋಗುತ್ತಲೇ ಇದ್ದನು. ದ್ವಾರಪಾಲಕನು ಕುಪಿತನಾಗಿ ಹೊರ ಬಾಗಿಲನ್ನೇ ಕಿತ್ತು ಅದರಿಂದಲೇ ರಾವಣನನ್ನು ಪ್ರಹರಿಸಿದನು. ಪರ್ವತದಿಂದ ಗೈರಿಕಾದಿ ಧಾತುಗಳು ಒಸರುವಂತೆ ರಾವಣನ ಶರೀರದಿಂದ ರಕ್ತವು ಪ್ರವಹಿಸತೊಡಗಿತು.
ಪರ್ವತ ಶಿಖರದಂತಿದ್ದ ಬಾಗಿಲಿನಿಂದ ಪ್ರಹರಿಸಲ್ಪಟ್ಟರೂ ರಾವಣನಿಗೆ ಬ್ರಹ್ಮನ ವರದಾನದ ಕಾರಣವ ಕಾರಣದಿಂದ ಗಾಯವಾಗಲೇ ಇಲ್ಲ. ರಾವಣನು ದ್ವಾರಪಾಲಕನ ಕೈಯಲ್ಲಿದ್ದ ದ್ವಾರವನ್ನೇ ಕಿತ್ತುಕೊಂಡು ಅದರಿಂದಲೇ ಯಕ್ಷನನ್ನು ಪ್ರಹರಿಸಿದನು. ಮರುಕ್ಷಣದಲ್ಲಿಯೇ ಯಕ್ಷನು ಸತ್ತು ಚೂರು ಚೂರಾಗಿ ಕಣ್ಣಿಗೆ ಕಾಣದಂತಾದನು. ಬಳಿಕ ಯಕ್ಷರು ರಾವಣ ರಾಕ್ಷಸನ ಪರಾಕ್ರಮವನ್ನು ಕಂಡು ಪಲಾಯನ ಮಾಡಿದರು. ಭಯಪೀಡಿತರಾಗಿದ್ದ ಕೆಲವರು ನದಿಯಲ್ಲಿ ಈಜಿಕೊಂಡು ಹೋದರು, ಕೆಲವರು ಗುಹೆಗಳಲ್ಲಿ ಅಡಗಿಕೊಂಡರು, ಕೆಲವರು ತಮ್ಮಲ್ಲಿದ್ದ ಆಯುಧಗಳೆಲ್ಲವನ್ನೂ ಬಿಸುಟರು. ಅಳಿದುಳಿದಿದ್ದ ಎಲ್ಲ ಯಕ್ಷರು ಬಳಲಿಕೆಯಿಂದ ಕಾಂತಿಹೀನರಾಗಿದ್ದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಉತ್ತರಕಾಂಡದಲ್ಲಿ ಹದಿನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.